ಭಾಗಾಕಾರ ಲೆಕ್ಕ ಏಳು ಲಕ್ಷದ ಎಂಬತ್ತೈದು ಸಾವಿರದ ಮುನ್ನೂರ ನಾಲ್ಕನ್ನು ಆರರಿಂದ ಭಾಗಿಸಬೇಕು. ಮೊದಲಿಗೆ ಈ ಸಂಖ್ಯೆ ತಗೊಳ್ಳಿ. ಆರು ಎಷ್ಟಲಿ ಏಳು, ಆರು ಒಂದ್ಲಿ ಆರು, ಮೈನಸ್ ಏಳರಿಂದ ಆರು ಕಳೆದಾಗ ಎಷ್ಟು? ಒಂದು. ನಂತರ ಏನು ಮಾಡ್ತೀರಾ? ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಬೇಕು. ಆರು ಎಷ್ಟಲಿ ಹದಿನೆಂಟು, ಆರು ಮೂರಲಿ ಹದಿನೆಂಟು, ಆರು ಮೂರಲಿ ಎಷ್ಟು? ಹದಿನೆಂಟು. ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಬೇಕು. ಆರು ಎಷ್ಟಲಿ ಐದು, ಆರರಿಂದ ಐದು ಭಾಗಿಸಿ ಹೋಗ್ತದಾ? ಇಲ್ಲ. ಆರು ದೊಡ್ಡ ಸಂಖ್ಯೆ, ಐದು ಚಿಕ್ಕ ಸಂಖ್ಯೆ. ಆರರ ಮಗ್ಗಿಯಲ್ಲಿ ಐದು ಬರುವುದಿಲ್ಲ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ, ಕೆಳಗೊಂದು ಸೊನ್ನೆ. ಐದರಿಂದ ಸೊನ್ನೆ ಕಳೆದಾಗ ಎಷ್ಟು? ಐದು. ನಂತರ ಏನು ಮಾಡ್ತೀರಾ? ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಆರು ಎಷ್ಟಲಿ ಐವತ್ತ್ಮೂರು, ಆರು ಎಂಟ್ಲಿ ನಲವತ್ತೆಂಟು, ಆರು ಒಂಬತ್ತಲಿ ಐವತ್ನಾಲ್ಕು. ಐವತ್ನಾಲ್ಕು ಏನಾಗ್ತದೆ? ಜಾಸ್ತಿ ಆಗ್ತದೆ. ನಮ್ಮೊಟ್ಟಿಗಿರೋದು ಬರೀ ಐವತ್ತ್ಮೂರು. ಆಗ ಕಡಿಮೆ ಸಂಖ್ಯೆ ತಗೊಳ್ಬೇಕು. ಆಗ ಏನು ಮಾಡ್ತೀರಾ? ಆರು ಎಂಟ್ಲಿ ನಲವತ್ತ ಎಂಟು ಮೈನಸ್ ಮೂರರಿಂದ ಎಂಟು ಕಳೀಲಿಕ್ಕೆ ಆಗ್ತದಾ? ಇಲ್ಲ. ಈಚಿನೊಂದು ಸಂಖ್ಯೆ ತಗೊಳ್ಳಿ, ಈಚೆ ಕೊಡಿ. ಹದಿಮೂರರಿಂದ ಎಂಟು ಕಳೆದಾಗ ಎಷ್ಟು? ಐದು. ಇಲ್ಲಿ ಎಷ್ಟು ಉಳಿತು? ನಾಲ್ಕು. ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಆರೆಷ್ಟಲಿ ಐವತ್ತು, ಆರು ಎಂಟ್ಲಿ ನಲವತ್ತೆಂಟು, ಆರೆಂಟ್ಲಿ ನಲವತ್ತೆಂಟು. ಸೊನ್ನೆಯಿಂದ ಎಂಟು ಕಳೀಲಿಕ್ಕೆ ಆಗ್ತದಾ? ಇಲ್ಲ. ಈಚಿನೊಂದು ಸಂಖ್ಯೆ ತಗೊಳ್ಳಿ. ಹತ್ತರಿಂದ ಎಂಟು ಕಳೆದಾಗ ಎಷ್ಟು? ಎರಡು. ಇಲ್ಲಿ ಎಷ್ಟು ಉಳಿತು? ನಾಲ್ಕು. ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಮೇಲೊಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಆರೆಷ್ಟಲಿ ಇಪ್ಪತ್ತ್ನಾಲ್ಕು, ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು ಮೈನಸ್ ನಾಲ್ಕರ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಶೇಷ ಎಷ್ಟು? ಸೊನ್ನೆ. ಭಾಗಲಬ್ಧ ಎಷ್ಟು? ಒಂದು ಲಕ್ಷದ ಮೂವತ್ತು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು ಏನು ಭಾಗಲಬ್ಧ.